ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮವಿಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇವತ್ತಿನ ನುಡಿ ಸ್ಮರಣೆ ನಮನ ಮುನ್ನೂರ ಆರನೇ ನುಡಿ ಸ್ಮರಣೆ ನಮನ. ಇಲ್ಲಿಯವರೆಗೆ ಮುನ್ನೂರ ಐದನೇ ಐದು ನುಡಿ ಸ್ಮರಣೆ ನಮನ ಹರಿ ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳಿಂದ ಯಶಸ್ವಿಯಾಗಿವೆ. ಈ ಒಂದು ಭಾಗದಲ್ಲಿ ಕಾರ್ತಿಕ ಮಾಸದ ಕೊನೆಯ ಭಾಗ ಅಂತ ಕೂಡ ನಾವು ಹೇಳಬಹುದು. ಈ ಒಂದು ಭಾಗದಲ್ಲಿ ಮಹಿಪತಿ ದಾಸರ ಆರಾಧನೆ ಕೂಡ ಬರ್ತಾ ಇದೆ. ಹದಿನಾರನೇ ಶತಮಾನದಲ್ಲಿರ್ತಕ್ಕಂಥ ಮಹಿಪತಿ ದಾಸರ ಮೂಲ ಹೆಸರು ಕೋನೇರಿ ರಾಯರು ಅಂತ ಹೇಳಿ ಕರಿತಾ ಇದ್ದರು. ಅಂಥ ಒಂದು ಕೋ ವಿಶೇಷವಾಗಿ ಮತ್ತು ಕೋಲಾರದ ಉಮರ್ಜಿ ಪ್ರಹ್ಲಾದಾಚಾರ್ಯ ಕುಲಕರ್ಣಿಯವರಲ್ಲಿ ಅವರು ಪ್ರಾ ಪ್ರಾರಂಭಿಕ ಶಿಕ್ಷಣ ಮಾಡಿದರು. ಅವರಿಗೆ ಸಾಕಷ್ಟು ಅಂಕಿತಗಳಿದೆ. ಗುರು ಮಹಿಪತಿ ಇದೆ, ದಾಸ ಮಹಿಪತಿ ಇದೆ, ಮಹಿಪತಿ ಅಂಥೇಳಿ ಸಾಕಷ್ಟು ಅಂಕಿತಗಳಿಂದ ಸಾಧಾರಣ ಏಳುನೂರ ಅರವತ್ತೆರಡು ದೇವರ ನಾಮ ಮಾಡಿದ ಕೀರ್ತಿ ಅವರಿಗೆ ಸಲ್ತಾ ಇದೆ. ಅವರಿಗೆ ಐದು ಭಾಷೆಯ ಪ್ರಾವೀಣ್ಯತೆ ಅವರತ್ತಿತ್ತು. ಅದರಲ್ಲಿ ಎರಡು ನೂರ ಮೂರು ಮಾತ್ರ ಕನ್ನಡದಲ್ಲಿ ನಮಗೆ ಇವತ್ತಿನವರೆಗೂ ದೊರಕಿವೆ. ಅಂಥ ಮಹಾನುಭಾವರು ಅಂದರೆ ಅವರು ಯಾರು ಅಂತ ಪೂರ್ವಜನ್ಮದಲ್ಲಿ ಏನು ಅವತಾರ ಅಂತ ಹೇಳಿದರೆ, ಭಗವಂತನ ಒಂದು ದ್ವಾರಪಾಲಕರಾಗಿ ಜಯ ವಿಜಯರು ಅಂತ ಏನಿದ್ರು ವಿಜಯ ಅಂತ ಇರ್ತಕ್ಕಂಥ ಒಂದು ಅಂಶದಲ್ಲಿ ಅವರು ಜನನ ಆಗಿತ್ತು. ಯಾಕಂದರೆ ಅಂಥ ಮಹಾನುಭಾವರ ಒಂದು ಯಾವುದೋ ಒಂದು ಭಗವಂತನ ಆಜ್ಞಾನುಸಾರ ಭೂಮಿಯಲ್ಲಿ ಅವತರಿಸಿರ್ತಾರೆ. ಅಂಥ ಪ್ರತಿಯೊಂದು ಹಂತದಲ್ಲಿ ಅವರಿಗೆ ಭಾಸ್ಕರಾಚಾರ್ಯ ಅಂಥೇಳಿ ಸಾರವಾಡದ ಭಾಸ್ಕರಾಚಾರ್ಯರು ಯೋಗ ಶಿಕ್ಷಣವನ್ನು ಮತ್ತು ಧಾರ್ಮಿಕ ವಿಧಿವಿಧಾನ ಕಲಿಸಿಕೊಟ್ಟಂಥ ಗುರುಗಳು ಅಂತ ಹೇಳಿದರೆ ಸಾರವಾಡದ ಭಾಸ್ಕರ ಆಚಾರ್ಯರು. ನುಂಗ ನುಂಗಿಯವರ ಒಂದು ಒಂದು ಪ್ರೇರಣೆಯಿಂದ ಅವರು ತಮ್ಮ ಆದಿಲ್ ಶಾನ್ ಕಾಲದಲ್ಲಿ ಸಂಸ್ಥ ಆಸ್ಥಾನ ಪಂಡಿತರಾಗಿದ್ದರು. ಅದನ್ನು ಬಿಟ್ಟು ದಾಸ ದೀಕ್ಷತೆಯನ್ನು ಪಡೆದು ಸಾ ಸಾಕಷ್ಟು ಕೃತಿಗಳನ್ನು ರಚನೆ ಮಾಡಿದರು. ಅವರಿಗೆ ಇಬ್ಬರು ಪುತ್ರರು ಅಂತ ಹೇಳಿ ನಮಗೆ ದಾಖಲೆ ಸಿಗ್ತದೆ. ಒಂದು ದೇವರಾಯ, ಒಂದು ಕೃಷ್ಣರಾಯ ಅಂತ ಹೇಳಿ. ಆ ಕೃಷ್ಣರಾಯರು ಕೂಡ ಅವರ ತಂದೆಯರ ತಂದೆ ನಡೆಸಿಕೊಂಡಿರ್ತಕ್ಕಂಥ ದಾಸ ದೀಕ್ಷೆ ಪದ್ಧತಿಯನ್ನು ನಡೆಸಿಕೊಂಡು ಬಂದರು. ಇವತ್ತು ಕಾಕಂಡಿಕೆಯಲ್ಲಿಯೂ ಮತ್ತು ಕೋಲಾರದಲ್ಲಿಯೂ ಕೂಡ ಅವರ ಒಂದು ವೃಂದಾವನವನ್ನು ನೋಡ್ಬೋದು. ನಾವು ಯತಿಗಳಿಗೆ ಮಾತ್ರ ವೃಂದಾವನ ನೋಡ್ತೀವಿ, ಆದರೆ ಗೃಹಸ್ಥರಿಗೆ ವೃಂದಾವನ ನೋಡತಕ್ಕಂಥ ನಾವು ಎರಡು ಸ್ಥಳಗಳು ಮಾತ್ರ ಗುರುತಿಸಬಹುದು. ಒಂದು ಮಹಿಪತಿ ದಾಸರ ವೃಂದಾವನ ಅಂತಾದರೆ, ಇನ್ನು ಒಂದು ಕವತಾಳದಲ್ಲಿ ರಂಗಯ್ಯ ಅಜ್ಜ ಅಂತ ಹೇಳಿ ಅವರು ಕೂಡ ಗೃಹಸ್ಥಾಶ್ರಮ ಆದರೂ ಕೂಡ ಅವರ ವೃಂದಾವನ ಕೂಡ ಅಲ್ಲಿ ನೋಡ್ಬೋದು. ಅಂತ ಮಹಿಪತಿ ದಾಸರ ನಾವು ಸ್ಮರಣೆ ಮಾಡಿದಾಗ ಭಗವಂತನ ಅನುಗ್ರಹ ವಿಶೇಷ ಆಗ್ತದೆ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆ ಅವರ ಆರಾಧನಾ ಮಹೋತ್ಸವ ವಿಶೇಷವಾಗಿ ನಡೀತಾ ಇದೆ. ಅವರ ಹೆಸರಿನಿಂದ ಒಂದು ಚಲನಚಿತ್ರ ಕೂಡ ಬರ್ತಾ ಇದೆ. ಮಹಿಪತಿ ದಾಸರು ಅಪರೋಕ್ಷ ಜ್ಞಾನಿಗಳಾದ ದಾಸವರಣ್ಯರಂತ ಮಹಿಪತಿ ದಾಸರ ಸಿನಿಮಾ ಕೂಡ ಸದ್ಯ ಸದ್ಯದಲ್ಲೇ.
ಬಿಡುಗಡೆ ಒಂದು ಹಂತಕ್ಕೆ ಬಂದಿದೆ. ಆ ಚಲನಚಿತ್ರ ಪ್ರತಿಯೊಬ್ಬರು ನೋಡಬೇಕು. ಅಲ್ಲಿ ನೋಡಿದಾಗ ಆ ದಾಸರ ಮಹಿಮೆ ನಮಗೆ ಆ ಒಂದು ಚಲನಚಿತ್ರ ರೂಪದಲ್ಲಿ ನಮಗೆ ಅರ್ಥ ಆಗ್ತದೆ ಅಂತ ಹೇಳ್ತಾ ಮಹಿಪತಿ ದಾಸರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ. ಈ ಒಂದು ಭಾಗದಲ್ಲಿ ಒಂದು ಸಂಕರ್ಷಣ ಒಡೆಯರ ಒಂದು ಒಂದು ಆರಾಧನೆ ಕ ಬರ್ತಾ ಇದೆ. ಸಂಕರ್ಷಣ ಒಡೆಯರು ಅಂತ ಹೇಳಿದರೆ ಜಗನ್ನಾಥ ದಾಸರ ಹರಿಕಥಾಮೃತಸಾರ ಗ್ರಂಥಕ್ಕೆ ಅದ್ಭುತವಾಗಿ ಕನ್ನಡದಲ್ಲಿ ವ್ಯಾಖ್ಯಾನವನ್ನು ಬರೆದವರು ಸಂಕರ್ಷಣ ಒಡೆಯರು. ಅವರ ವ್ಯಾಖ್ಯಾನ ನೋಡಿಬಿಟ್ರೆ ಸಾಧಾರಣ ಮೂವತ್ತೆರಡು ಸಂಧಿ ಎರಡು ಭಾಗದಲ್ಲಿ ಆಗಿದೆ. ಆ ಎರಡು ಭಾಗದ ಅವರೇನು ಅದಕ್ಕೆ ಬರೆದರು ಆ ಆ ಮುದ್ರಣ ಪುಸ್ತಕ ಇವತ್ತು ಇವತ್ತಿಗೂ ನಮ್ಮ ಮನೆಯಲ್ಲಿ ನೋಡ್ಬೋದು. ಅಂಥ ಅದ್ಭುತ ಗ್ರಂಥಗಳನ್ನು ನಮ್ಮ ತಂದೆಯವರು ಸಾಧಾರಣ ಮೂವತ್ತೆರಡು ಸಂಧಿಗಳನ್ನು, ಎರಡು ಗ್ರಂಥಗಳನ್ನು ಸಾಧಾರಣ ಹದಿಮೂರು ರಿಜಿಸ್ಟರ್ಗಳಲ್ಲಿ ತಮ್ಮ ಹಸ್ತಾಕ್ಷರಗಳಿಂದ ದಾಖಲಿಸಿದ ಕೀರ್ತಿ ನಮ್ಮ ತಂದೆಯವರಿಗೂ ಕೂಡ ಸಲ್ತಾ ಇದೆ. ಅಂಥ ಸಂಕರ್ಷಣ ಒಡೆಯರ ಸಂಪೂರ್ಣ ಅನುಗ್ರಹ ನಮ್ಮ ಕುಟುಂಬಕ್ಕೂ ಇವತ್ತಿಗೂ ಇದೆ. ಅವರು ಬರೆದಂಥ ಹಸ್ತಲಿಪಿ ಏನಿದೆ ಅದನ್ನು ಕೂಡ ನೋಡಬಹುದು. ಅಂತಹ ಒಂದು ಪರಮ ವೈರಾಗ್ಯಶಾಲಿಗಳು ಸಂಕರ್ಷಣ ಒಡೆಯರ ಸ್ಮರಣೆ ಮಾಡ್ತಾ ಕೂಡಲಿಗೆ ಒಂದು ಪರಂಪರೆ ಬರ್ತಕ್ಕಂಥ ರಘುವರ್ಯ ತೀರ್ಥರ ಸ್ಮರಣೆಯನ್ನು ಮಾಡೋಣ. ಸ್ಕಂದ ಷಷ್ಠಿ, ಚಂಪಾ ಷಷ್ಠಿ ಅಂತ ನಾವೇನು ಕರಿತೀವಿ ಅಂದರೆ ಕಾರ್ತಿಕ ಮಾಸದ ಕೊನೆಯ ಅಂದ್ರೇನು ಎಲ್ಲ ಕಡೆ ವೈಭವದಿಂದ ಆ ಕಾರ್ಯಕ್ರಮ ಮಾಡ್ತಾರೆ. ಅದನ್ನು ಕೂಡ ಎಲ್ಲೆಲ್ಲಿ ಆಗ್ತದೆ ಅಲ್ಲೆಲ್ಲಿ ಕೂಡ ಭಾಗವಹಿಸಿರಿ ಅಂತ ಹೇಳ್ತಾ, ಜೊತೆಗೆ ಭೀಮ ಜಯಂತಿ ಅಂತಕ್ಕಂಥ ಒಂದು ನಾವು ಆಚಾರ್ಯರ ಒಂದು ಹನುಮಂತ ದೇವರು ಪ್ರಥಮ ಆದರೆ ಎರಡನೇವರು ಭೀಮಸೇನ ದೇವರು, ಮೂರನೆಯವರು ಆಚಾರ್ಯರ ಮಧ್ವರು ಅಂತ ನಾವೇನು ಕರಿತೀವಿ. ನಾವು ಹನುಮ ಜಯಂತಿಯನ್ನು ಕೂಡ ವೈಭವದಿಂದ ಎಲ್ಲ ಕಡೆ ಮಾಡ್ತೀವಿ. ಆಚಾರ್ಯರ ಮಧ್ವರ ಜಯಂತಿ ಮತ್ತು ಮಧ್ವರ ಒಂದು ಇದಕ್ಕೆ ಬದರಿ ಹೋಗತಕ್ಕಂಥ ಆರಾಧನೆ ಉತ್ಸವ ಕೂಡ ನಾವೆಲ್ಲ ಕಡೆ ಮಾಡ್ತೀವಿ. ಆದರೆ ಮಧ್ವ ಜಯಂತಿ ಮಾತ್ರ ಬಹಳ ಅಪರೂಪ. ಕೆಲವೇ ಕೆಲವು ಸ್ಥಳಗಳಲ್ಲಿ ಮಾಡ್ತಾರೆ. ಆದರೆ ತಪ್ಪು. ಯಾಕಂತ ಹೇಳಿದ್ರೆ ಆ ಮಧ್ವ ಆ ಭೀಮ ಜಯಂತಿಯನ್ನು ಕೂಡ ನಾವು ಪ್ರತಿಯೊಬ್ಬರು ಮಾಡಬೇಕು. ಯಾಕಂದರೆ ಆ ಭೀಮ ಜಯಂತಿಯನ್ನು ನಾವು ಮಾಡಿದಾಗ ನಮಗೆ ಪರಿಪೂರ್ಣ ಜ್ಞಾನ ಲಭಿಸದೆ ಭೀಮಸೇನ ದೇವರಿಂದ. ಯಾಕಂದರೆ ಕೇವಲ ಜನರು ಏನು ತಿಳ್ಕೊಂಡಿದ್ರು, ಭೀಮಸೇನ ದೇವರು ಅಂದ ಕೂಡಲೇ ಕೇವಲ ಹೆಚ್ಚು ಊಟ ಮಾಡುವವರು ಅಂತೇಳಿ ಅಲ್ಲದು, ಅವರ ಅಂಥ ಜ್ಞಾನಿಗಳು ಯಾರೂ ಇದ್ದಿಲ್ಲ. ಯಾಕಂದರೆ ಮಹಾಭಾರತದ ನಾಯಕ ಅಂಥೇಳಿ ಹೇಳಿದಾಗ ಸಾಕ್ಷಾತ್ ನಾವು ಭೀಮಸೇನ ನಾಯಕ ಆದರೆ ನಾಯಕಿ ದ್ರೌಪದಿ ಅಂತಹ ಭೀಮಸೇನ ದೇವರ ಒಂದು ಸ್ಮರಣೆಯನ್ನು ಮಾಡೋಣ. ಅವರ ಜಯಂತಿಯಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ಆ ಭೀಮಸೇನ ದೇವರ ಜ್ಞಾನ ಎಲ್ಲರಿಗೂ ಜ್ಞಾನ ಎಲ್ಲರಿಗೂ ಕೊಡಲಿ ಅಂತ ಹೇಳ್ತಾ ಇವತ್ತು ಈ ಎಲ್ಲ ಭೀಮ ಭೀಮಸೇನ ದೇವರ ಒಂದು ಸ್ಮರಣೆ, ಚಂಪಾ ಷಷ್ಠಿಯ ಸ್ಮರಣೆ, ಜೊತೆಗೆ ರಘುವರಿಯ ಕೂಡಲಿಗೆ ಪರಂಪರೆ ಬರ್ತಕ್ಕಂಥ ರಘುವರ್ಯ ತೀರ್ಥರ ಸ್ಮರಣೆ, ಸಂಕರ್ಷಣ ಒಡೆಯರ ಸ್ಮರಣೆ, ಜೊತೆಗೆ ದಾಸ ಶ್ರೇಷ್ಠ ಮಹಿಪತಿ ದಾಸರ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನಡೆಯಲಿ ಮತ್ತು ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.